ಹಾಯ್, ಹಲೋ, ನಮಸ್ತೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my channel Jeevitha Punith Hassan vlogs. So Navratri 3ನೇ ದಿನಕ್ಕೆ ಕಾಲಿಟ್ಟೆ ಬಿಟ್ವಿ. ಸೊ ಇವತ್ತು ಬೆಳಗ್ಗೆನೇ ಹೊಸ್ಲು ಪೂಜೆ ಮುಗಿಸ್ಕೊತಾ ಇದ್ದೀನಿ. ತಿಂಡಿಗೆ ಏನು ಮಾಡಿದ್ದೆ ಅಂತ ತೋರಿಸ್ತೀನಿ, ನೆಕ್ಸ್ಟ್ ನೋಡ್ತಾ ಇರಿ. ಸೊ ಬಾಗಿಲೆಲ್ಲ ಗುಡಿಸಿ ನೀಟಾಗಿ ಒರೆಸ್ಕೊಂಡು, ತುಳಸಿ ಗಿಡದ ಹತ್ರನೂ ರಂಗೋಲಿ ಬಿಡಿಸಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹೇಗೋಗುತ್ತೆ ಈ ವ್ಲಾಗು, ಏನು ಎತ್ತ ಅಂತ ನೋಡೋಣ. ಬಾಗಿಲಿಗೆಲ್ಲ ಹೂ ಮುಡಿಸಿ, ತಿಂಡಿ ಇವತ್ತು ಜೀರಾ ರೈಸ್ ಮಾಡಿದ್ದೆ. ಸೊ ಜೀರಾ ರೈಸು ಸಿಂಪಲಾಗಿ ಮತ್ತು ಒಂದು ಉಪ್ಪಿನಕಾಯಿ ನೆಂಚ್ಕೊಳ್ಳೋದಕ್ಕೆ ತಿನ್ಕೊಂಡ್ವಿ. ಸೊ ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆ ಇವತ್ತು ನೈವೇದ್ಯಕ್ಕೆ ಸಜ್ಜಿಗೆ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನಿನ್ನೆ ಹೆಸರು ಕಾಳ್ದು ಉಸ್ಲಿ ಮಾಡಿದ್ನಲ್ವ, ಇವತ್ತು ಸಿಹಿ ಮಾಡೋಣ ಸಜ್ಜಿಗೆ ಅಂತ ಮಾಡ್ತಾ ಇದ್ದೀನಿ. ಸೊ ಸಜ್ಜಿಗೆಗೆ ನೋಡಿ, ಒಂದೇ ಗುಟ್ಟು, ಹಾಲು ಸ್ವಲ್ಪ ಜಾಸ್ತಿ ಹಾಕಬೇಕು, ತುಪ್ಪ ಕೂಡ ಜಾಸ್ತಿ ಹಾಕಬೇಕು, ಮತ್ತು ಅದನ್ನು ರವೆ ಕಮ್ಮಿ ಹಾಕಬೇಕು. ಚಿರೋಟಿ ರವೆಲಿ ಕೇಸರಿ ಬಾತು ಅಥವಾ ಸಜ್ಜಿಗೆ ಮಾಡೋದಾದರೆ ಗಂಟಾಗತ್ತೆ ನೋಡಿ. ಈ ಥರ ಕೈ ಬಿಡ್ದಂಗೆ ಅದನ್ನು ಆಡಿಸ್ತಾನೇ ಇರಬೇಕು. ಇನ್ನೇನು ಆ್ಯಸ್ ಯೂಶ್ವಲ್ ಸಕ್ಕರೆ ಹಾಕಿದ್ದೀನಿ, ಮತ್ತು ತುಪ್ಪದಲ್ಲಿ ಹುರಿದು ದ್ರಾಕ್ಷಿ ಒಂದು ಹಾಕ್ಕೊಂಡಿದ್ದೀನಿ. ಕೈ ಬಿಡ್ದಂಗೆ ನೋಡಿ, ಈ ಥರ ಚಿರೋಟಿ ರವೆ ಗಂಟಾಗ್ಬಿಡುತ್ತೆ ಬೇಗ. ಕೈ ಬಿಡ್ದಂಗೆ ಅದನ್ನು ಆಡಿಸ್ತಾ ಇರಬೇಕು. ತುಪ್ಪ ಬಿಟ್ಕೊಳ್ಳುತ್ತೆ ಲಾಸ್ಟಲ್ಲಿ, ಆವಾಗ ಗೊತ್ತಾಗುತ್ತೆ ಅದು ಆಗಿದೆ ಅಂತ. ಸೊ ನೋಡಿ, ಸಜ್ಜಿಗೆಗೆ ಒಂದು ಬಾಳೆಹಣ್ಣು ಯಾವುದಾದ್ರೂ ಆಯಿತು, ಪಚ್ಚ ಬಾಳೆಹಣ್ಣು, ಪುಟ್ಟ ಬಾಳೆಹಣ್ಣು, ಒಂದು ಬಾಳೆಹಣ್ಣು ಹಾಕೋದ್ರಿಂದ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸಜ್ಜಿಗೆ ಟೇಸ್ಟೇ ಬೇರೆ ಥರ ಆಗುತ್ತೆ ನೋಡಿ, ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ತಳೆ ಬಿಟ್ಕೊತಾ ಇದೆ, ಆವಾಗ ಇದು ರೆಡಿ ಇದೆ ಅಂತ. ಇಷ್ಟು ಅಲ್ದಲೇ ಅದನ್ನು ಅರಳೋದಿಕ್ಕೆ ಬಿಡಬೇಕು. ಗ್ಯಾಸ್ ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಸ್ವಲ್ಪ ಅರಳಕ್ಕೆ ಬಿಡಿ. ಅದಾದಮೇಲೆ ಆಫ್ ಮಾಡಿ ಮುಚ್ಚಿಬಿಡಿ. ಅದು ನೀಟಾಗಿ ಏನಂತಾರೆ, ಬೇಯ್ಕೊಳ್ಳುತ್ತೆ, ದಮ್ಕೊಳ್ಳುತ್ತೆ ಅಂತೀವಲ್ಲ ಆ ಥರ. ಸೊ ಸಜ್ಜಿಗೆನ ತೆಳ್ಳಗೆ ಮಾಡ್ಕೋಬೇಕು, ಅದು ಆ್ಯಸ್ ಯೂಶ್ವಲ್ ಗಟ್ಟಿ ಆಗೇ ಆಗುತ್ತೆ. ಸೊ ತೆಳ್ಳಗೆ ಮಾಡ್ಕೊಂಡು ಸ್ವಲ್ಪ ಮಾಡುವಾಗಲೇ ಹಾಲನ್ನ ಅಥವಾ ನೀರನ್ನ ಜಾಸ್ತಿ ಇಟ್ಟು ಮಾಡ್ಕೊಳ್ಳಿ. ಸೊ ಇವತ್ತಿನ ಮೂರನೇ ದಿನಕ್ಕೆ ಚಂದ್ರಘಂಟ ತಾಯಿ ಪೂಜೆಗೆ ನೀಲಿ, ಇವತ್ತು ಬಣ್ಣ ನೀಲಿ ಅಲ್ವಾ. ಸೊ ನೋಡಿ, ನೀಲಿ ಸೀರೆ ಉಟ್ಕೊಂಡು, ಸೊ ನೀಲಿ ಹೂ ಥರ ಕೇಳಿದ್ದೆ ನಮ್ಮ ಮನೆಯವ್ರಿಗೆ, ಅವರು ನೀಲಿ ಹೂ ಕಟ್ಟಿರೋದು ತಂದಿದ್ರು. ಹಾಗಾಗಿ ಅದನ್ನೆಲ್ಲ ಬಿಡಿಸ್ಕೊಂಡು ನಾನು ಪೋಣಿಸ್ಕೊತಾ ಇದ್ದೀನಿ, ಕಳ್ಸಕ್ಕೆ ಮುಡ್ಸೋಕ್ಕೆ ನೀಟಾಗಿ ಮುಡ್ಸೋಣ ಅಂತ.
ಹಾಗೆಯೇ ನಾನು ಮುಡ್ಕೊಳ್ಳೋದಕ್ಕೂ ಇದೇ ಹೂವಲ್ಲಿ ಪೋಣಿಸ್ಕೊಂಡು, ಸಣ್ಣ ಸಣ್ಣ ಹೂವೆಲ್ಲ ಆರಿಸ್ಕೊಂಡು ನಾನು ಮುಡ್ಕೊಳ್ಳೋದಕ್ಕೂ ಪೋಣಿಸ್ಕೊಂಡು ಮುಡ್ಕೊಂಡೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ಈ ವಿಡಿಯೋದಲ್ಲೇ ನೆಕ್ಸ್ಟ್ ಹಾಕಿದ್ದೀನಿ ಅದು. ಸೊ ನೋಡಿ, ಪೂಜೆಗೆ ಇವತ್ತು ನೀಲಿ ಹೂವು ಶ್ರೇಷ್ಠ ಅಂತ ನೀಲಿ ಹೂ ಅಲಂಕಾರ ಮಾಡಿಕೊಂಡು ನಾನು ಸಜ್ಜಿಗೆನ ನೈವೇದ್ಯ ಮಾಡಿಕೊಂಡು ಪೂಜೆ ಮುಗಿಸ್ಕೊತಾ ಇದ್ದೀನಿ. ಸೊ ದೀಪದೆಣ್ಣೆ ನಾವು ಮಿಲ್ಲಲ್ಲೇ ತಂದುಬಿಡ್ತೀವಿ ಫ್ರೆಶ್ಶು. ನೀವು ಯಾವ ದೀಪದೆಣ್ಣೆ ಯೂಸ್ ಮಾಡ್ತೀರಾ, ಯಾವುದಾದ್ರು ಫ್ರ್ಯಾಗ್ರೆನ್ಸ್ ಚೆನ್ನಾಗಿ ಬರೋದು ಇದ್ದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನವರಾತ್ರಿ ಪೂಜೆ ಮಾಡ್ತಿರೋದು ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇದೆ. ಇವತ್ತು ಮೂರನೇ ದಿನ. ನೈವೇದ್ಯಕ್ಕೆ ನೋಡಿ, ನೈವೇದ್ಯ ಸಜ್ಜಿಗೆ ಮಾಡ್ಕೊಂಡಲ್ಲ, ಅದನ್ನು ಇಟ್ಟು, ಎಲೆ ಅಡಿಕೆ ಬಾಳೆಹಣ್ಣು ಕೂಡ ಇಟ್ಟು ಪೂಜೆ ಶುರು ಮಾಡ್ತಾ ಇದ್ದೀನಿ.
ಬಾ ಹುಬಿಷ್ಕಾ.
ಡ್ಯಾಡಿ ಬರ್ತೀನಿ.
ಮಾಡ್ಬಿಟ್ ಬಾ.
ನಮ್ಮ ಮನೇಲಿ ಎಲ್ಲರಿಗೂ ಮಂಗಳಾರತಿ ಕೊಡೋ ಅವಶ್ಯಕತೆನೇ ಇಲ್ಲ. ಹೂವಿಷ್ಕನ್ ಫಸ್ಟು ಕರೆದ್ಬಿಟ್ರೆ ಅವಳೇ ಎಲ್ಲ, ಅವಳು ತೊಗೊಂಡ್ಬಿಟ್ಟು ಮಂಗಳಾರತಿ ಎಲ್ಲರಿಗೂ ಹೋಗಿ ಹೋಗಿ ಮಂಗಳಾರತಿ ಅವಳೇ ಮಾಡಿಬಿಟ್ಟು ಬರ್ತಾಳೆ. ಎಷ್ಟು ಚಿಕ್ಕ ವಯಸ್ಸಲ್ಲೇ ಒಳ್ಳೆ ಬುದ್ಧಿ ಇದೆ ನೋಡಿ ನನ್ನ ಮಗಳಿಗೆ. ನೋಡಿ, ಹೂವು ನಾನು ಮಾಡಿಕೊಂಡೆ ಅಂತ ಹೇಳಿದ್ನಲ್ಲ, ಸೊ ಹೂವು ನಾನು ಪೋಣಿಸ್ಕೊಂಡು ಈ ಥರ ಒಂದು ಬನ್ ಹಾಕಿ ಅದನ್ನು ಮುಡ್ಕೊಂಡೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ಇವತ್ತು ನೀಲಿ ಸ್ಯಾರಿ ಆಗಿರೋದ್ರಿಂದ ನೀಲಿ ಬಾರ್ಡರ್ ಸ್ಯಾರಿನೇ ನಾನು ವೇರ್ ಮಾಡಿದೆ. ಸೊ ನೋಡಿ, ಹೂವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಆ್ಯಕ್ಚುಲಿ. ಸೊ ದುರ್ಗಮ್ಮನ ದೇವಸ್ಥಾನಕ್ಕೆ ಮೂರನೇ ದಿನದ ನಿಂಬೆಹಣ್ಣು ಆರತಿ ಮಾಡೋದಕ್ಕೆ ನಾನು ನನ್ನ ಮಗಳು ಹೋದ್ವಿ. ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಆರತಿ ತಟ್ಟೆನ.
ಇನ್ನೆಷ್ಟವ?
ನೋಡಿ.
ಹುಬಿಷ್ಕಾ ನಾನು ಹೇಗೆ ಮಾತಾಡ್ತಾ ಇರ್ತೀನಿ ಅದನ್ನು ಅಬ್ಸರ್ವ್ ಮಾಡಿ ಮಾಡಿ ಒಬ್ಬೊಬ್ಬಳೇ ಮಾತಾಡ್ತಾ ಇರ್ತಾಳೆ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಊಟ ಮಾಡ್ತಾ ಇದ್ದೀವಿ ಅಂತ ಅವಳು ಇಮಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಆ್ಯಕ್ಚುಲಿ. ನೋಡೋಣ, ಅವಳಿಗೆ ಗೊತ್ತಿಲ್ದಂಗೆ ನಾನೊಂದ್ಸಲಿ ಕ್ಯಾಪ್ಚರ್ ಮಾಡಿ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ.
ಸೊ ನಿಂಬೆಹಣ್ಣು ಆರತಿನ ರೆಡಿ ಮಾಡಿಕೊಂಡು ನಾನು ನನ್ನ ಮಗಳು ದೇವಸ್ಥಾನದಲ್ಲಿ ನಿಂಬೆಹಣ್ಣು ಆರತಿ ಕೂಡ ಮಾಡಿಬಿಟ್ಟು ಬಂದ್ವಿ. ಸೊ ಮೂರನೇ ದಿನ ಕಂಪ್ಲೀಟ್ ಮಾಡಿದ್ವಿ. ಇವತ್ತು ಅಲಂಕಾರನೂ ತುಂಬ ಚೆನ್ನಾಗಿತ್ತು. ಚಂದ್ರಘಂಟ ತಾಯಿದು ಸೀರೆ, ಬ್ಲೂ ಕಲರ್ ಸೀರೆನೇ ಉಡ್ಸಿದ್ರು. ಎಷ್ಟು ಚೆನ್ನಾಗಿ ಕಾಣ್ತಿದೆ ದುರ್ಗಮ್ಮ ನೋಡಿ. ಸೊ ಈ ವಿಡಿಯೋ ಮಾಡೋದಕ್ಕೆಲ್ಲ ನನ್ನ ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಪಾಪ ಪೇಷನ್ಸಲ್ಲಿ ಎಲ್ಲನೂ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಹೊಸ್ತು ಆ್ಯಕ್ಚುಲಿ ವಿಡಿಯೋ ಕ್ಯಾಪ್ಚರ್ ಮಾಡೋದೆಲ್ಲ. ಸೊ ಇಲ್ಲಿ ಸ್ವಲ್ಪ ಕ್ರೌಡೆಲ್ಲ ಇರೋದ್ರಿಂದ ಎಲ್ಲನೂ ನೀಟಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು. ನೋಡಿ, ದೇವಸ್ಥಾನದಲ್ಲಿ ಆರತಿ ಮಾಡ್ತಾ ಇರೋದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗಬೇಕು, <laughs> ನಮ್ಮ ಮನೆಯವ್ರಿಗೆ. ಸೊ ನೋಡಿ, ದೇವಸ್ಥಾನದಲ್ಲಿ ಇದು ಉತ್ಸವ ಮೂರ್ತಿ ಪಕ್ಕದಲ್ಲೇ ಇದೆ. ಅದ್ರ ಪಕ್ಕದಲ್ಲಿ ದೊಡ್ಡ ಶಿಲೆಗೆ ಅಲಂಕಾರ ಮಾಡಿದರು, ದುರ್ಗಮ್ಮನ ಶಿಲೆಗೆ. ಸೊ ಇವತ್ತಿಂದು ಬ್ಲೂ ಕಲರು ಥರ್ಡ್ ಡೇ ತುಂಬ ಚೆನ್ನಾಗಾಯಿತು ಆರತಿ ಮಾಡಿ. 9 ದಿನನೂ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. 9 ದಿನನೂ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಬಿಡೋದಿಲ್ಲ, ಕಂಪ್ಲೀಟ್ ಮಾಡ್ತೀನಿ. ತಾಯಿ ಅಲಂಕಾರ ನೋಡಿ ಮುಂದೆ ಹೋಗ್ಲಿಕ್ಕೇ ಮನ್ಸು ಬರ್ತಾ ಇರಲಿಲ್ಲ. ಒಂದ್ಸಲಿ ಮೈ ಮರ್ತು ಬಿಡೋಣ ಅನ್ನೋಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು ದೇವರು. ಸೊ ಆರತಿ ಮುಗಿಸಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು, ಸೊ ಅಲ್ಲೇ ಇದ್ದಿದ್ದು ಒಬ್ಬರು ಇಬ್ಬರಿಗೆ ಅರಿಶಿನ ಕುಂಕುಮನೂ ಕೊಟ್ಟೆ. ಸೊ ಮೂರನೇ ದಿನ ಕಂಪ್ಲೀಟ್ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲಂಕಾರ. ಇದು ಹಾಸನದ ದುರ್ಗಮ್ಮನ ದೇವಸ್ಥಾನ. ಹೀಗಿತ್ತು ನನ್ನ ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ಅಡ್ಬೀಳೋಣ ಅಂತ ಹೋದರೆ ನನ್ನ ಮಗ ಒಂಚೂರು ಕೆಳಗೆ ಇಳಿಸಿದ್ರೂ ಅಳ್ತಾ ಇದ್ದಾನೆ ನೋಡಿ. ಅವನಿಗೆ ಎಲ್ಲೂ ಇಳ್ಸಂಗೆ ಇಲ್ಲ, ಪಬ್ಲಿಕಲ್ಲಿ ಅಂಟ್ಕೊಂಡೇ ಇರಬೇಕು. ಸೊ ಇದಾಗಿತ್ತು ನನ್ನ ಮೂರನೇ ದಿನದ ನವರಾತ್ರಿ ಪೂಜೆ ವಿಡಿಯೋ. So thanks for watching. ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ ಈ ವಿಡಿಯೋನ. ಸೊ ನಿಮಗೆ ಈ ವಿಡಿಯೋನೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಗಾಯ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ನಿಮ್ಮದು ಮಾಹಿತಿ ಇದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much for watching my video. Next ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.